ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರಿಯ ವೃಶ್ಚಿಕ ರಾಶಿಯವರೇ, ಈ ವಿಡಿಯೋ ಎಲ್ಲರಿಗಾಗಿ ಅಲ್ಲ, ನಿಜವಾದ ಸತ್ಯವನ್ನ ಎದುರಿಸುವ ಶಕ್ತಿ ಇರುವವರು ಮಾತ್ರ ಕೊನೆಯವರೆಗೂ ನೋಡಿ. ನೀವು ಇಷ್ಟು ದಿನ ಮೌನವಾಗಿ ಸಹಿಸಿಕೊಂಡ ನೋವು, ಯಾರಿಗೂ ತೋರಿಸದ ಒಳಗಿನ ಹೋರಾಟ, ನಂಬಿದವರಿಂದಲೇ ಬಂದ ದ್ರೋಹ, ನಿಮ್ಮ ಮೇಲೆ ನಡೆದ ಅನ್ಯಾಯ, ಇವೆಲ್ಲವೂ ಈಗ ದೇವರ ಲೆಕ್ಕಕ್ಕೆ ಬಂದಿವೆ. ವೃಶ್ಚಿಕ ರಾಶಿಯವರು ಮೇಲ್ ಮೇಲ್ಮೈಯಲ್ಲಿ ನೋಡೋದಕ್ಕೆ ಮಾತ್ರ ಶಾಂತವಾಗಿ ಕಾಣಿಸ್ತಾರೆ, ಆದರೆ ಒಳಗೆ ಬೆಂಕಿಯಂತಿರುವ ಆತ್ಮಬಲ ಹೊಂದಿರುವವರು. ನೀವು ಮೌನವಾಗಿದ್ದಾಗ ಕೆಲವರು ನಿಮ್ಮ ಶಕ್ತಿ ಮುಗಿದಿದೆ ಅಂತ ಅಂದ್ಕೊಳ್ತಾರೆ. ಅದು ಅವರ ದೊಡ್ಡ ತಪ್ಪು. ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಒಬ್ಬ ವ್ಯಕ್ತಿಯ ನಿಜಮುಖ ಬಹಿರಂಗವಾಗುತ್ತೆ. ಅವನು ನಿಮ್ಮನ್ನು ನಿಯಂತ್ರಿಸಲು ಪ್ರಯತ್ನಿಸುತ್ತಿದ್ದವನೇ ಆಗಿರಬಹುದು ಅಥವಾ ನಿಮ್ಮ ಹಿಂದೆ ಮಾತನಾಡ್ತಿದ್ದವನೇ ಆಗಿರಬಹುದು. ನೀವು ಏನೂ ಮಾಡಬೇಕಾಗಿಲ್ಲ, ಅವನ ಮಾತುಗಳೇ ಅವನನ್ನ ಬಯಲಿಗೆಳೆಯುತ್ತೆ. ವೃಶ್ಚಿಕ ರಾಶಿಯವರಿಗೆ ಈಗ ಒಂದು ದೊಡ್ಡ ತಿರುವು ಆರಂಭವಾಗ್ತಾ ಇದೆ. ಇಷ್ಟು ದಿನ ನಿಂತಿದ್ದ ವಿಷಯಗಳು ಅಕಸ್ಮಾತ್ ಚಲನೆಯನ್ನ ಪಡೆಯುತ್ತೆ. ನಿಮಗೆ ತಡೆದಿದ್ದವರೇ ಈಗ ನಿಮ್ಮ ಮಾರ್ಗದಿಂದ ದೂರ ಸರಿತಾರೆ. ಆರ್ಥಿಕವಾಗಿ ಒಂದು ಲೆಕ್ಕ ತೀರಿಸುವ ಸಮಯ. ಹಳೆಯ ಬಾಕಿಗಳು, ತಡವಾದ ಹಣ, ನಿಲ್ಲಿಸಿದ ವ್ಯವಹಾರಗಳು ಮೆಲ್ಲಗೆ ಸರಿಯಾಗುತ್ತೆ. ಆದರೆ ಹಣದ ವಿಷಯದಲ್ಲಿ ಈ ಸಮಯದಲ್ಲಿ ಅತಿಯಾದ ನಂಬಿಕೆ ಬೇಡ. ಪ್ರೇಮ ಜೀವನದಲ್ಲಿ ವೃಶ್ಚಿಕ ರಾಶಿಯರಿಗೆ ಸ್ಪಷ್ಟತೆ ಇರುತ್ತೆ. ನಿಜವಾದ ಬಾಂಧವ್ಯ ಇದ್ರೆ ಅದು ಇನ್ನಷ್ಟು ಗಟ್ಟಿಯಾಗುತ್ತೆ. ಆಟ, ಮೋಸ, ಅಡಗಿಸಿದ ಸತ್ಯ ಇದ್ರೆ ಅದು ಸಂಪೂರ್ಣವಾಗಿ ಅಂತ್ಯವಾಗುತ್ತೆ. ಕುಟುಂಬದಲ್ಲಿ ನಿಮ್ಮ ಮಾತಿಗೆ ಈಗ ಹೆಚ್ಚಿನ ತೂಕ ಬರುತ್ತೆ. ಇಷ್ಟು ದಿನ ನಿಮ್ಮನ್ನು ಕಡೆಗಣಿಸಿದವರು ಈಗ ನಿಮ್ಮ ಸಲಹೆ ಕೇಳ್ತಾರೆ. ಇದು ನಿಮ್ಮ ಆಂತರಿಕ ಶಕ್ತಿ ಹೊರಗೆ ಬರುತ್ತಿರುವ ಸೂಚನೆ. ಈ ಸಮಯದಲ್ಲಿ ದೇವರು ನಿಮಗೆ ಸಂಕೇತಗಳನ್ನ ಕೊಡ್ತಾರೆ. ಕನಸು, ಅಚಾನಕ್ ನಡೆದ ಘಟನೆ ಅಥವಾ ಮನಸ್ಸಿನಲ್ಲಿ ಬಂದ ತೀವ್ರ ಎಚ್ಚರಿಕೆ, ಇವುಗಳನ್ನು ಲಘುವಾಗಿ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಇವು ನಿಮ್ಮ ರಕ್ಷಣೆಗೆ ಬಂದ ಸೂಚನೆಗಳು. ವೃಶ್ಚಿಕ ರಾಶಿಯವರೇ, ನೀವು ಪ್ರತಿಕ್ರಿಯೆ ಕೊಡಲಿಲ್ಲ ಅಂತಂದ್ರೆ ಅದು ಭಯದಿಂದಲ್ಲ, ಸರಿಯಾದ ಕ್ಷಣಕ್ಕಾಗಿ ಕಾಯ್ತಾ ಇದ್ದೀರಿ. ಈಗ ಆ ಕ್ಷಣ ಬಂದಿದೆ. ವಿಡಿಯೋ ನಿಮ್ಮ ಮನಸ್ಸಿಗೆ ತಟ್ಟಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಮೊದಲ ಬಾರಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿ. ವೃಶ್ಚಿಕ ರಾಶಿಯವರು ನಿಮ್ಮ ಸ್ನೇಹಿತರಲ್ಲಿ ಅಥವಾ ಕುಟುಂಬದಲ್ಲಿ ಇದ್ದರೆ ಈ ಸಂದೇಶವನ್ನು ಅವರಿಗೆ ಕಳಿಸಿ. ಯಾಕೆಂದರೆ ವೃಶ್ಚಿಕನ ಮೌನದ ಶಕ್ತಿ ಈಗ ಕಾರ್ಯನಿರ್ವಹಿಸೋದಕ್ಕೆ ಆರಂಭವಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನ ಸುಖಿನೋ ಭವಂತು.